ನಮಸ್ಕಾರ ವೀಕ್ಷಕರೇ, Bigg Boss Kannada season eleven ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಕಿಚ್ಚನ ಪಂಚಾಯಿತಿಲಿ ಆಗಿದ್ದೇನು, ಕಿಚ್ಚನ ಚಪ್ಪಾಳೆ ಯಾರಿಗೆ, elimination and upcoming Bigg Boss task ಯಾವುದು, ರಜತ್ ಕ್ಯಾಪ್ಟನ್ಸಿ ಬಗ್ಗೆ ಜನರ ಒಪಿನಿಯನ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ. ಸುದೀಪ್ ಅವರು ನ್ಯೂ ಇಯರ್ ರೆಸೊಲ್ಯೂಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಫ್ಯಾಮಿಲಿ ರೌಂಡ್ ಆ್ಯಂಡ್ ಫುಡ್ ಬಗ್ಗೆ ಕಂಟೆಸ್ಟೆಂಟ್ ಒಪಿನಿಯನ್ ಹೇಳ್ತಾರೆ. ಈ ಸೀಸನಲ್ಲಿ ಮಿಸ್ ಆಗಿರೋ ಮೇಜರ್ ಟಾಸ್ಕ್ ಯಾವುದಪ್ಪ ಅಂದರೆ ಸ್ಕೂಲ್ ಟಾಸ್ಕ್, ಕಳ್ಳ police task, forest task, village task, dancing task, quiz task, ಇನ್ನೂ ಸುಮಾರು ಟಾಸ್ಕ್ಗಳು ಮಿಸ್ ಆಗಿದೆ. ಇದೆಲ್ಲ ಆಡಿಸಿದ್ರೆ ಸಖತ್ ಎಂಟರ್ಟೈನಿಂಗ್ ಆಗಿರೋದು. ಬಟ್ ಬರೀ ಬ್ಯಾಲೆನ್ಸಿಂಗ್ ಟಾಸ್ಕ್ ಕೊಟ್ಟಿದ್ದಾರೆ ಈ ಸೀಸನಲ್ಲಿ. ಇದು ಸ್ವಲ್ಪ ಬೋರಿಂಗ್ ಆಗಿದೆ. ನೋಡೋಣ, ಅಪ್ಕಮಿಂಗ್ ವೀಕಲ್ಲಿ ಇಂಟ್ರೆಸ್ಟಿಂಗ್ ಟಾಸ್ಕ್ ಮಾಡಿಸ್ಬೋದೇನೋ. ಈ ವಾರ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಈ ವಾರದ ಕಿಚ್ಚನ ಚಪ್ಪಾಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಕ್ಯಾಪ್ಟನ್ಸಿ ನೋಡೋದಾದರೆ Rajat first time Bigg Boss ಮನೆ ಕ್ಯಾಪ್ಟನ್ ಆಗಿದ್ದಾರೆ. ರಜತ್ ಕ್ಯಾಪ್ಟನ್ಸಿ ಸಖತ್ ಎಂಟರ್ಟೈನಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರ್ಬೋದು ಅಂತ ಅನಿಸ್ತಿದೆ. ನೋಡೋಣ ಏನಾಗುತ್ತೆ ಅಂತ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.